ಎಸ್, ನಮ್ಮ ಜೊತೆಗೆ ವಿದ್ವಾಂಸರಾಗಿರುವಂತಹ ರವೀಶ್ ಅವರು ಸಂಪರ್ಕಕ್ಕೆ ಬಂದಿದ್ದಾರೆ. ರವೀಶ್ ಅವರೇ ನಮಸ್ತೆ.
ನಮಸ್ತೆ ನಮಸ್ತೆ ಸರ್, ಹೇಳಿ.
ಸರ್, ಈಗ ತುಳುನಾಡಿನ ಸಂಸ್ಕೃತಿ ಎತ್ತ ಹೋಗ್ತಾ ಇದೆ ಅನ್ನುವಂತಹ ಒಂದು ಪ್ರಶ್ನೆಯನ್ನ ಮಾಡಬೇಕಾಗತ್ತೆ. ಜೊತೆಗೆ ಮಕ್ಕಳ ಕೈಯಲ್ಲಿ ದೈವನರ್ತನವನ್ನು ಮಾಡಿಸುವಂಥದ್ದು, ಅದು ಕೂಡ ಶಾಲೆಯಲ್ಲಿ, ಏನು ಹೇಳ್ತೀರಿ ಸರ್?
ಸರ್ ನೋಡಿ, ನಮ್ಮ ತುಳುವನಾಡಿನ ಸಂಸ್ಕೃತಿ ಅನ್ನುವಂಥದ್ದು ಅನಾದಿ ಕಾಲದ ಕಟ್ಟು, ಪೂರ್ವ ಪದ್ಧತಿ ಅನ್ನುವಂಥದ್ದು.
ಸತ್ಯ.
ಸಾವಿರಾರು ವರ್ಷಗಳಿಂದ ತುಳುವರು ತುಳುವರ ಬದುಕಿನಲ್ಲೇ ಅದು daivaradane ಅನ್ನುವಂಥದ್ದು ಹಾಸಿಕೊಂಡು ಬಂದಾಗಿದೆ.
ಹೌದು.
ಯಾರೆಲ್ಲ ತುಳುನಾಡಿನಲ್ಲಿ ತನ್ನ ತಾಯಿ ಗರ್ಭದಿಂದ ಜನ್ಮ ಎತ್ತಿದಾರೆ ಅವರ ಪ್ರತಿಯೊಬ್ಬರ ರಕ್ತದಲ್ಲಿ ಕೂಡ daivaradane ಅನ್ನುವಂಥದ್ದು ಬಂದಿರುವಂಥದ್ದು.
ನಿಜ.
ಇಲ್ಲಿ ಜಾತಿ ಮತ ಎಲ್ಲವನ್ನ ಬಿಟ್ಟುಕೊಂಡು ನಂಬುವಂತಹ ಶಕ್ತಿ ಅಂತಂದ್ರೆ ಅದು ದೈವದ ಶಕ್ತಿ.
ಎಸ್.
ಆ ದೈವದ ಮೇಲೆ ನಂಬಿಕೆ ಇಟ್ಟುಕೊಂಡು ಈಗಿನವರೆಗೂ ಜೀವನದ ಬದುಕನ್ನ ಕಟ್ತಾ ಇದ್ದಾರೆ, ಇನ್ನು ಮುಂದೆ ಕೂಡ ಬದುಕನ್ನ ಕಟ್ತಾ ಹೋಗ್ತಾ ಇದ್ದಾರೆ.
ಹೌದು.
ಈ ಸಂದರ್ಭದಲ್ಲಿ ನಾವು ಅದನ್ನ ಒಂದು ಮನರಂಜನೆಯ ವಸ್ತುವಾಗಿ ಅಥವಾ ಮನರಂಜನೆಯ ಆರಾಧನಾ ಪದ್ಧತಿಯಾಗಿ ತೆಗೆದುಕೊಂಡು ಹೋಗುವುದು ಸರಿಯಲ್ಲ ಅನ್ನುವುದು ನನ್ನ ನಂಬಿಕೆ ಮತ್ತು ನನ್ನ ವಿಚಾರ ಕೂಡ ಹಾಗೆ ಇರುವಂತದ್ದು.
ಸತ್ಯ.
ಅದನ್ನ ಇಲ್ಲಿ ನಾವೇನ್ ಮಾಡ್ಬೇಕಂತಂದ್ರೆ ಮಕ್ಕಳು ಕೂಡ ಹಾಗೆ, ಅಲ್ಲಿ ಶಿಕ್ಷಕರು ಕೂಡ ಸ್ವಲ್ಪ ಗಮನ ಹರಿಸಬೇಕಾಗಿತ್ತು. ಇದು ತುಳುನಾಡು ಮತ್ತು ಕೊಡಗಿನ ಕೆಲವು ಭಾಗಗಳಲ್ಲಿಯೂ ಕೂಡ ಈಗಲೂ ಕೂಡ ದೈವಾರಾಧನೆಗಳಿದ್ದಾವೆ.
ಹೌದು.
ಹಾಗಾಗಿ ಅಲ್ಲಿ ಕೂಡ ಅವರು ಸ್ವಲ್ಪ ಆಲೋಚನೆ ಮಾಡ್ಬೇಕಾಗಿತ್ತು. ಇದು ಈ ರೀತಿಯ ಒಂದು ತುಳುವರ ಒಂದು ಆರಾಧನಾ ಪದ್ಧತಿ ಆಗಿರೋದ್ರಿಂದ ಮಕ್ಕಳಲ್ಲಿ ವೇದಿಕೆಯಲ್ಲಿ ಇದನ್ನ ಮಾಡಿ ತೋರಿಸುವಂತದ್ದು ಅಷ್ಟೊಂದು ಸರಿಯಾದ ವ್ಯವಸ್ಥೆ ಅಲ್ಲ ಮತ್ತು ಅದು ನಂಬಿಕೆಗೆ ನಾವು ದ್ರೋಹ ಮಾಡಿದಾಗೆ ಆಗ್ತದೆ.
ಎಸ್.
ಹಾಗಾಗಿ ಅಂತ ಕೆಲಸಗಳಿಗೆ ಹೋಗುವುದು ಖಂಡಿತವಾಗ್ಲೂ ತಪ್ಪು. ನಮ್ಮ ನಂಬಿಕೆ ಏನಿದೆ ಅದನ್ನು ಉಳಿಸಿಕೊಂಡು ಹೋಗುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿರುವಂತದ್ದು.
ಸತ್ಯ.
ನನ್ನೊಂದು ಇನ್ನೊಂದು ವಿಚಾರ ಏನಂತಂದ್ರೆ, ಈಗ ಸರ್ಕಾರ ಕಳಿಸಿರುವಂತಹ ಸುತ್ತೋಲೆಯಲ್ಲಿ ಅಲ್ಲಿ ರಂಗೋತ್ಸವ ಅನ್ನುವಂತ ಒಂದು ಕಾರ್ಯಕ್ರಮದಲ್ಲಿ daivaradane, ಭೂತಾರಾಧನೆ ಅನ್ನೋದನ್ನ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ.
ಹೌದು.
ದಯವಿಟ್ಟು ಅದನ್ನ ತೆಗೆದು ಹಾಕಿದ್ರೆ ಶಿಕ್ಷಕರಲ್ಲೂ ಮತ್ತು ಮಕ್ಕಳಲ್ಲೂ ಈ ರೀತಿಯ ಗೊಂದಲಗಳು ಉಂಟಾಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನನ್ನ ಅನಿಸಿಕೆ.
ಎಸ್.
ಹಾಗಾಗಿ ಆ ರಂಗೋತ್ಸವದಲ್ಲಿ ಭೂತಾರಾಧನೆ ಅನ್ನುವಂತಹ ಪದವನ್ನು ಏನು ಬಳಸಿದರೆ, ಇದು ರಂಗೋತ್ಸವದಲ್ಲಿ ಮನರಂಜನೆಗೋಸ್ಕರ ಬಳಸುವಂತಹ ಆರಾಧನಾ ಪದ್ಧತಿಯಲ್ಲ. ಇದು ಹಿರಿಯರು ನಂಬಿಕೊಂಡು ಬಂದಿರುವ ಮೂಲ ನಂಬಿಕೆ ಮತ್ತು ಮೂಲ ಕಟ್ಟುಕಟ್ಟಲೆಗಳ ಮೇಲೆ ನಾವು ಅದಕ್ಕೆ ಬೆಲೆ ಕೊಟ್ಟು, ಅದರಲ್ಲೂ ಮುಖ್ಯವಾಗಿ ನಾವೇನ್ ಗಮನಿಸಬೇಕು ಅಂತಂದ್ರೆ, ಯಾರೇ ಅಧಿಕಾರದಲ್ಲಿ ಇರ್ಲಿ, ಯಾವುದೇ ಪಕ್ಷ ಇರ್ಲಿ ಅಥವಾ ಯಾವುದೇ ಜಾತಿಯವರಿರ್ಲಿ, ಎಲ್ಲಿ ಯಾರೇ ಇರ್ಲಿ, ಆದ್ರೆ ನಾವು ಅದ್ ಮಾಡ್ಬೇಕಾದ ಏನಂದ್ರೆ ಯಾವುದೇ ಜಾತಿ ಮತಗಳ ಒಂದು ಆರಾಧನಾ ಪದ್ಧತಿಗಳ ಮೇಲೆ ಒಂದು ರೀತಿಯ ವಿಚಾರಗಳನ್ನ ಸಲ್ಲಿಸಿ ನೀವು ಅದನ್ನು ಮಾಡಿ ಇದನ್ನು ಮಾಡಿ ಅಂತ ಹೇರುವುದು ದೊಡ್ಡ ತಪ್ಪು ಅನ್ನುವುದು ನನ್ನ ಒಂದು ಅನಿಸಿಕೆ.
ಸತ್ಯ. ಓಕೆ. ಎಸ್. ರವೀಶ್ ಅವರೇ, ಮತ್ತೊಂದು ಪ್ರಮುಖವಾಗಿ ಈಗ ನಮ್ಮ ದೈವಾರಾಧನೆಯಲ್ಲಿ ಪ್ರಮುಖವಾಗಿ ಪಾರ್ದನ ಅನ್ನುವಂಥದ್ದು ಬರುತ್ತೆ, ಪಾರಿ ಅನ್ನುವಂಥದ್ದು ಬರುತ್ತೆ, ಅದಕ್ಕೆ ಶುದ್ಧಾಚಾರ ಅನ್ನುವಂಥದ್ದು ಇರುತ್ತೆ ಸರ್.
ಹಾ, ಹೌದು
ಅದರ ಪ್ರಾಮುಖ್ಯತೆಯನ್ನ ಅವರು ತಿಳ್ಕೊಳ್ಳಿಲ್ಲ ಅನ್ಸುತ್ತೆ.
ಹೌದು. ಹಾ
ತಾವು ಹೇಳೋದಾದ್ರೆ ಯಾವ ರೀತಿಯಾಗಿ ಹೇಳ್ತೀರಿ ಸರ್ ನಮ್ಮ ಮಾಧ್ಯಮದ ಮುಖಾಂತರ?
ನೋಡಿ, ನಮ್ಮ ತುಳುನಾಡಿನಲ್ಲಿ ಮಾಡುವಂತಹ ಒಂದು ಆರಾಧನಾ ಪದ್ಧತಿ ಏನು daivaradane ಅಂತ ಇದೆ, ಆ daivaradane ಅನ್ನುವಂಥದ್ದು ಪೂರ್ಣ ಆಗ್ಬೇಕು ಅಂತಂದ್ರೆ ಅಲ್ಲಿ 16 ವರ್ಗದ ಜನವಂದಿಗಳು ಒಟ್ಟು ಸೇರ್ಬೇಕು.
ಹ್ಮ್ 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 ಹ್ಮ್
16 ರೀತಿಯ ಬೇರೆ ಬೇರೆ ಕಟ್ಟುಕಟ್ಟಲೆಗಳಿದಾವೆ.
ಹ್ಮ್
ಇವೆಲ್ಲವೂ ಕೂಡ ನಾವು ಇತ್ತೀಚೆಗೆ ತಂದು ಹಾಕಿರುವಂತಹ ಕಾನೂನಲ್ಲ, ಇತ್ತೀಚೆಗೆ ತಂದು ಹಾಕಿರುವಂತಹ ಕಟ್ಟುಕಟ್ಟಲೆಗಳಲ್ಲ ಅದು.
ಸತ್ಯ.
ಅದು ಎಷ್ಟೋ ವರ್ಷಗಳ ಹಿಂದಿನಿಂದಲೇ ಬಂದಿರುವಂತಹ ಒಂದು ಕಟ್ಟುಕಟ್ಟಳೆ.
ಹ್ಮ್ ಹ್ಮ್
ಆಗನಿಂದಲೇ ನೀವೊಂದು ಒಳ್ಳೆಯ ರೀತಿಯ ಒಂದು ಸಾಮರಸ್ಯದ ಬದುಕನ್ನ ಕಟ್ಟಿ ನೀವೆಲ್ಲರೂ ಜೊತೆ ಜೊತೆಗೆ ಬದುಕಿ ಈ ರೀತಿಯಾಗಿ ವ್ಯವಸ್ಥೆಗಳ ನಿಮ್ಮ ನಿಮ್ಮ ಚಾಕರಿಗಳೇನು ಅಥವಾ ಸೇವೆಗಳೇನಿದಾವೆ ಅದನ್ನು ಮಾಡಿಕೊಂಡು ಬನ್ನಿ.
ಹ್ಮ್ ಹ್ಮ್
ಒಟ್ಟಿನಲ್ಲಿ ನಮ್ಮ ಕಣ್ಣಿಗೆ ಕಾಣದಂತಹ ಶಕ್ತಿ ಅಥವಾ ಸತ್ಯ ಏನಿದೆ ಆ ಸತ್ಯವನ್ನ ನಂಬಿಕೊಂಡು ಬದುಕಿ ಅನ್ನೋದನ್ನ ನಮ್ಮ ಹಿರಿಯರು ಹಾಕಿಕೊಟ್ಟಿರುವಂತದ್ದು.
ಹ್ಮ್ ಓಕೆ.
ಅಂತ ಸತ್ಯದ ಮೇಲೆ ನಾವೆಲ್ಲರೂ ನಂಬಿಕೆ ಇಟ್ಟು ನಾವು ನಮ್ಮ ಬದುಕನ್ನ ಕಟ್ಟಿಕೊಂಡು ಹೋಗುವಂತ ಈ ಸಂದರ್ಭದಲ್ಲಿ ಅಲ್ಲಿ ಬಾರಿ ಹೇಳುವಾಗಲೂ ಕೂಡ ಹಾಗೇನೆ, ಮದಿಪು ದುಂಬು ಮಾಯೆ ಬುಕ್ಕ ಅಂತ ಹೇಳುವಂತ ವಿಚಾರ ಇದೆ.
ಹ್ಮ್ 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 ಸತ್ಯ. ಹ್ಮ್ ಹ್ಮ್ ಹ್ಮ್
ಆ ಮದಿಪನ್ನ ಹೇಳ್ತಾ ಮತ್ತೆ ದೈವ ಅಲ್ಲಿಗೆ ಆ ಕಣ್ಣಿಗೆ ಕಾಣದಂತ ಶಕ್ತಿ, ಆ ದೈವ ಕಟ್ಟಿದ ಪಾತ್ರೆಯ ಇದಕ್ಕೆ ಬಂದು ಆಮೇಲೆ ದೈವ ದರ್ಶನ ಬಂದು ಅಲ್ಲಿ ನಮಗೆ ದೈವ ಕೊಡುವ ನುಡಿ, ಆ ದೈವದ ನುಡಿ ಏನಿದೆ ಆ ದೈವದ ನುಡಿಯ ಮೇಲೆ ನಂಬಿಕೆ ಇಟ್ಟು ಜನಗಳು ನಾವು ಬದುಕನ್ನು ಕಟ್ಟುದಲ್ವಾ.
ಹ್ಮ್ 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 ಸತ್ಯ. ಹ್ಮ್
ಹಾಗಿರುವಾಗ ನಮ್ಮ ನಂಬಿಕೆಗಳ ಮೇಲೆ ಯಾರು ಕೂಡ ಆಟ ಆಡಬಾರ್ದು.
ಎಸ್.
ಈಗ daivaradane ಅನ್ನುವಂಥದ್ದು ಏನಿದೆ ಅದು ಎಲ್ಲವೂ ಕೂಡ ತುಳುವರ ಮೂಲ ಕಟ್ಟುಕಟ್ಲೆ ಮತ್ತು ಮೂಲ ನಂಬಿಕೆ ಆಗಿರುವಂಥದ್ದು.
ಹ್ಮ್ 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 ಹ್ಮ್
ಆ ನಂಬಿಕೆಯ ಮೇಲೆ ಯಾರೂ ಕೂಡ ಒಂದು ತನ್ನ ಅಧಿಕಾರವನ್ನ ಚಲಾಯಿಸಬಾರದು.
ಹ್ಮ್
ಯಾರು ಕೂಡ ನೀವು ಈ ತರ ರಂಗೋತ್ಸವದಲ್ಲಿ ಅದನ್ನು ಭಾಗವಹಿಸಿ ಅಥವಾ ರಂಗೋತ್ಸವದಲ್ಲಿ ಮಕ್ಕಳಲ್ಲಿ ಮಾಡಿಸಬಹುದು ಅನ್ನೋಂಥ ಹೇಳಿಕೆ ಕೊಡ್ತಲ್ಲ, ಇದೆಲ್ಲ ಸರಿಯಾದ ವ್ಯವಸ್ಥೆ ಅಲ್ಲ.
ಹ್ಮ್ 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 ಎಸ್.
ದಯವಿಟ್ಟು ನಾನು ಭಿನ್ನವಿಸಿಕೊಳ್ಳುವುದಿಷ್ಟೇ, ನಮ್ಮ ನಂಬಿಕೆಗಳನ್ನ ಉಳಿಸುವುದಕ್ಕೋಸ್ಕರ ನಮಗೆ ಸಹಕಾರ ಮಾಡಿ, ಅದಕ್ಕೆ ಪ್ರೋತ್ಸಾಹ ಮಾಡದಿದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಅದನ್ನು ಉಳಿಸ್ಲಿಕ್ಕೆ ಯಾರು ಜನರಿಗೆ ನಂಬ್ತಿದ್ದಾರೆ ಅಂತವರಲ್ಲಿ ಉಳಿಸುವುದಕ್ಕೂ ಅದಕ್ಕೊಂದು ಸಹಕಾರ ಮಾಡಿ ಅಂತ ನಾನು ಕೇಳಿಕೊಳ್ಳುವಂಥದ್ದು.
ಹಾಂ. ಹ್ಮ್ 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 ಓಕೆ. ಈಗ ಪ್ರಮುಖವಾಗಿ ದೈವದ ಚಾಕರಿಯನ್ನು ಯಾರು ಮಾಡ್ತಾರೋ ಅವರ ಬದುಕು ಅನ್ನುವಂಥದ್ದು ಇನ್ನೂ ಕೂಡ ಸದೃಢ ಆಗಿಲ್ಲ, ತುಂಬ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದಾರೆ. ಇದರ ಮಧ್ಯೆ ಇಂತಹದ್ದು ಬೇಕಾ ಸರ್ ಸರ್ಕಾರಕ್ಕೆ?
ಖಂಡಿತ ಇಲ್ಲ, ಖಂಡಿತ. ನೋಡಿ, ಇಲ್ಲಿ ಈಗ ಈ ದೈವದ 16 ವರ್ಗಗಳಲ್ಲಿ ಯಾರ್ಯಾರು ಕೆಲಸ ಮಾಡ್ತಾರ ಅದರಲ್ಲಿ ಒಂದಷ್ಟು ವರ್ಗದವರು ಮಾತ್ರ ಒಂದು ಅವರ ಏನು ಆರ್ಥಿಕ ಸ್ಥಿತಿ ಬಲಾಢ್ಯರಾಗಿರ್ಬೋದು.
ಹ್ಮ್ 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 ನಿಜ, ಬಲಾಢ್ಯರಾಗಿದ್ದಾರೆ. ಹ್ಮ್ ಹ್ಮ್
ಹಾಗಂತೇಳಿ ಉಳಿದ ಹೆಚ್ಚಿನ ವರ್ಗಗಳೇನಿದ್ದಾರೆ ಅಲ್ಲಿ ಆ daivaradane ಕೊಡಿಯಡಿಯಲ್ಲಿ ಕೆಲಸ ಮಾಡುವಂತ ಹೆಚ್ಚಿನ ವರ್ಗದವರು ಎಲ್ಲರೂ ಕೂಡ ಆರ್ಥಿಕವಾಗಿ ಇನ್ನೂ ಕೂಡ ಬಲಾಢ್ಯರಾಗಿಲ್ಲ.
ಹ್ಮ್ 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 ಓಕೆ.
ಈ ರಂಗೋತ್ಸವದಲ್ಲಿ ಈ daivaradane ಅಥವಾ ಭೂತಾರಾಧನೆಯನ್ನ ಮನರಂಜನೆಗೆ ಉಪಯೋಗಿಸುವುದರ ಬದಲಾಗಿ ಅವರ ಬದುಕಿಗೆ ಏನಾದ್ರೂ ದಾರಿ ಮಾಡಿಕೊಡುವಂತ ವ್ಯವಸ್ಥೆಗೆ ನಾವೆಲ್ಲರೂ ಆಲೋಚನೆ ಮಾಡಬಹುದಿತ್ತು.
ಹ್ಮ್ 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 ಸತ್ಯ ಸತ್ಯ ಸತ್ಯ.
ಅದನ್ನು ಬಿಟ್ಟುಕೊಂಡು ನಾವು ಬೇರೆದೇ ವಿಚಾರ, ನೀವು ಭೂತಾರಾಧನೆಯನ್ನು ಮಕ್ಕಳಲ್ಲಿ ಮಾಡಿಸಿ ಅದನ್ನ ರಂಗೋತ್ಸವದ ವ್ಯವಸ್ಥೆಯಲ್ಲಿ ನೀವು ಅಲ್ಲಿ ಮಕ್ಕಳಲ್ಲಿ ಆಡಿಸಿ ನೀವು ಅದನ್ನ ಒಂದು ಕಲೆಯ ಇದು ಏನು ಒಂದು ಕಾಂಪಿಟಿಷನ್ ಅಥವಾ ಒಂದು ಸ್ಪರ್ಧಾತ್ಮಕ ಮನೋಭಾವದಲ್ಲಿ ಬೆಳೆಸ್ಕೊಳ್ಳಿ ಅಂತ ಹೇಳಿದ್ರೆ ಅದು ನಾವು ಸ್ಪರ್ಧಾತ್ಮಕ ಬೆಳೆಸ್ಕೊಳ್ಳಿಕ್ಕೆ ಯಾವುದೋ ಒಂದು ನೃತ್ಯ ವ್ಯವಸ್ಥೆ ಅಲ್ಲ ಅದು, ಅಥವಾ ನೃತ್ಯಗಾರ ಅಥವಾ ನೃತ್ಯವಾಗಿರುವಂತಹ ವ್ಯವಸ್ಥೆಗಳಲ್ಲ ಇದು.
ಹ್ಮ್ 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 ಹೌದು ಹೌದು. ಎಸ್ ಎಸ್. ಹ್ಮ್
ನಮ್ಮ daivaradane ಅಂತದ್ದು ನಾನು ಆಗ್ಲೇ ಹೇಳಿದ್ನಲ್ಲ, daivaradane ಅಂತದ್ದು ತುಳುನಾಡಿನಲ್ಲಿರುವ ಪ್ರತಿಯೊಬ್ಬ ತುಳುವನಿಗೂ ಕೂಡ ಗೊತ್ತಿದೆ daivaradane ಅಂದ್ರೆ ಏನು ಅಂತ.
ಹ್ಮ್ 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 ಹ್ಮ್
ಅಂತ ದೈವಾರಾಧನೆಗೆ ಆತ ಗೌರವ ಕೊಟ್ಟು ಅದಕ್ಕೆ ಒಂದು ನಾನು ನಂಬ್ತಿರುವಂತಹ ಶಕ್ತಿ ಅಥವಾ ನಾನು ನಂಬ್ತಿರುವಂತಹ ಸತ್ಯ ಅನ್ನೋದ್ರ ನಿಟ್ಟಿನಲ್ಲಿ ಅದನ್ನು ಉಳಿಸಿಕೊಂಡು ಬರಬೇಕಾಗಿದೆ.
ಹ್ಮ್ ಓಕೆ.
ನಮಗೆ ಸಾಧ್ಯ ಆದ್ರೆ ಆ ಆರಾಧನಾ ಪದ್ಧತಿ ಏನಿದೆ ಅದನ್ನ ಉಳಿಸ್ಕೊಳ್ಳಿಕ್ಕೆ ಎಲ್ರೂ ಕೂಡ ಕೈಗೆ ಕೈ ಜೋಡಿಸ್ಕೊಳ್ಬೇಕು. ಅದು ಬಿಟ್ಟುಕೊಂಡು ಅಲ್ಲಿ ಆ ತರ ಆಯ್ತು, ಇಲ್ಲಿ ಈ ತರ ಆಯ್ತು, ಇದನ್ನ ಈ ತರ ಮಾಡಿಕೊಂಡು ಹೋಗಿ ಅಲ್ಲಿ ಪ್ರಶ್ನೆ ಅಥವಾ ವಿಮರ್ಶೆ ಮಾಡ್ಲಿಕ್ಕೆ ನಾವು ಹೋಗುವಂತದ್ದಲ್ಲ ಅಲ್ಲಿ.
ಖಂಡಿತ ಸರ್. ಈಗ ಪ್ರಮುಖವಾಗಿ ಒಂದು ಪ್ರಶ್ನೆ ಬರ್ತಾ ಇದೆ. ಈಗ ಕಾಂತಾರ ಮೂವಿ ಆಗಿರ್ಬೋದು, ಕೆಲವೊಂದು ಸೀರಿಯಲ್ಗಳಾಗಿರ್ಬೋದು, ಇವೆಲ್ಲ ಬಂದ ನಂತರದಿಂದನೇ ಆಡುವವರ ಬಾಯಿಗೆ ವಸ್ತುವಾಗಿ ಹೋಗಿಬಿಟ್ಟಿದೆ daivaradane ಅನ್ನುವಂತಹ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ತಾವು ಏನು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತೀರಿ?
ಖಂಡಿತ ಖಂಡಿತ. ಅದು ಏನು ಯಾವಾಗ ಅದು ಮನರಂಜನೆಗೋಸ್ಕರ ಅಥವಾ ಅದರ ಪದ್ಧತಿಗಳನ್ನ ಈಗ ಹೆಚ್ಚಿನವರು ಏನು ಹೇಳೋದಂದ್ರೆ ಅದರ ವಿಚಾರಗಳನ್ನು ತಿಳಿಸ್ಬೇಕು ಅಂತ ತಿಳಿಸ್ಕೋಬೇಕು. ಈಗ ದೈವದ ಮೇಲೆ ನಂಬಿಕೆ ಇದ್ದವನು ಅವ ದೈವದ ಕೊಡಿಯಡಿಗೆ ಬಂದು ಅಲ್ಲೇನ ಅದನ್ನ ಕೇಳಿಕೊಂಡು ಅಥವಾ ಅಲ್ಲಿ ಸಂಧಿ ಪಾಡ್ದನಗಳೇನಿರ್ತವೆ ಅದನ್ನ ಏನು ಹೇಳ್ತಾರೆ, ಅದರ ಕಟ್ಟುಕಟ್ಟಲೆಗಳೇನು, ಅದರ ಬಗ್ಗೆ ಅವನು ಅರಿತುಕೊಳ್ಳಬೇಕೇ ಹೊರತು ಅದನ್ನ ನಾನು ಇನ್ನೊಂದು ಕಡೆ ತೋರಿಸಿ, ನಾನು ಅಲ್ಲಿ ತೋರಿಸಿ, ಈ ತರ ತೋರಿಸಿ ಅದನ್ನ ಪ್ರಚಾರ ಪಡಿಸ್ತೇನೆ ಅಂತ ಹೇಳೋದು ಅದು ಅಷ್ಟೊಂದು ಸಮಂಜಸ ಅಲ್ಲ ಅಂತ ನನ್ನ ಅನಿಸಿಕೆ. ಹಾಗಾಗಿ ಅಲ್ಲಿ ಕೂಡ ನೋಡಿ, ನಮ್ಮ ಸನಾತನವಾಗಿ ಬಂದಿರುವಂತಹ ಒಂದು ಕಟ್ಟುಕಟ್ಟಲೆಗಳು ಇದನ್ನ ನಾವು ಅನಾದಿ ಕಾಲದಿಂದ ಈಗ ದೈವ ನುಡಿಯುವುದು ಕೂಡ ಹಾಗೇನೆ. ಎಷ್ಟೋ ಹಿಂದಿನ ವರ್ಷದಿಂದ ನಾನಿಲ್ಲಿ ಬಂದು ನಿಂತಿದ್ದೇನೆ, ನೆಲೆ ನಿಂತಿದ್ದೇನೆ, ನಿಮ್ಮನ್ನೆಲ್ಲ ಕಾಪಾಡಿಕೊಂಡು ಬಂದಿದ್ದೇನೆ ಅಂತ ಹೇಳುವಂಥದ್ದು. ಹಾಗೆ ಕಾಪಾಡಿಕೊಂಡೇ ಬಂದಿದ್ದೇನೆ ಅಂತ ಹೇಳುವಂತ ಒಂದೇ ಒಂದು ನಂಬಿಕೆ ಮೇಲೆ ಇವತ್ತಿಗೆ ನಾನು ನೀವು ನಮ್ಮ ಬದುಕನ್ನ ಕಟ್ಟಿಕೊಂಡು ಬಂದಿರುವವರು.
ಸತ್ಯ.
ಅಂತ ನಂಬಿಕೆಯನ್ನ ನಾವು ಉಳಿಸಬೇಕು. ನಂಬಿಕೆ ಮೇಲೆ ಯಾರು ಕೂಡ ಏನು ಸವಾರಿ ಮಾಡಬಾರ್ದು. ಯಾವುದೇ ಒಬ್ಬ ವ್ಯಕ್ತಿಯ ನಂಬಿಕೆಯ ಮೇಲೆ ಸವಾರಿ ಮಾಡೋದು ಅದು ದೊಡ್ಡ ತಪ್ಪು ಆಗಿರ್ತದೆ.
ನಿಜ ಸರ್. ಮತ್ತೊಂದು ವಿಚಾರವನ್ನ ಗಮನದಲ್ಲಿ ನಾನು ಕಂಡುಕೊಂಡ ಪ್ರಕಾರ ಏನು ಅಂತ ಹೇಳಿದ್ರೆ, ಈಗ ಕುಟುಂಬಗಳು ಎಲ್ಲೆಲ್ಲೋ ಇರ್ತವೆ, ಆ ದೈವದ ಕೊಡಿಯಲ್ಲಿ ಒಟ್ಟಾಗುವಂಥದ್ದು, ಪರಸ್ಪರ ಮಾತುಕತೆ, ಬಾಂಧವ್ಯ ವೃದ್ಧಿಯಾಗುವಂಥದ್ದು ಇರುತ್ತೆ. ಸೊ ಇವೆಲ್ಲ ಸೂಕ್ಷ್ಮ ವಿಚಾರಗಳು ಕೂಡ ಸರ್ಕಾರದ ಗಮನಕ್ಕೆ ಬಾರದೆ ಹೋಯ್ತಾ ಸರ್?
ಅದೇ ಹೇಳೋದು ನಾನು. ಈಗ ನೋಡಿ, ಒಂದು ಕುಟುಂಬ ಪದ್ಧತಿ ಅಂತ ಇತ್ತು ನಮ್ಮಲ್ಲಿ. ಈಗ ನಾವು ಈಗಾಗಲೇ ನಮ್ಮ ಈ ಏನು ಆಡಂಬರ ಅಥವಾ ಏನು ಆಧುನಿಕ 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 ಅಂತ ಹೇಳಿ ನಮ್ಮ ಜೀವನ ಶೈಲಿಯನ್ನು ಬದಲಾಯಿಸಿಕೊಂಡು ಹೋಗ್ತಾ ಇದ್ದೇವೆ. ಅಂಥದ್ರಲ್ಲೂ ಈಗಿನ ಸದ್ಯದ ಮಟ್ಟಿನಲ್ಲಿ ಒಂದು ಕುಟುಂಬದ ವ್ಯವಸ್ಥೆ, ಕುಟುಂಬಕ್ಕೊಂದು ಧರ್ಮದೈವ, ಕುಟುಂಬಕ್ಕೊಂದು ಮುಡಿಪು, ಕುಟುಂಬಕ್ಕೊಂದು ತರವಾಡು ಮನೆ ಅಂತ ಒಂದು ಕಟ್ಟೆಕಟ್ಟಳೆ ಈಗಲೂ ಕೂಡ daivaradane ಪದ್ಧತಿಯಲ್ಲಿ ಇದೆ. ಹಾಗೇನೆ ಕುಟುಂಬದವರು ಎಲ್ಲಿ ಬೇಕಾದ್ರೂ ಇರ್ಲಿ, ಈಗ ಎಷ್ಟೋ ಜನ ನಮ್ಮ ದೇಶ ಬಿಟ್ಟು ಹೊರಗಿನ ದೇಶದಲ್ಲಿ ಕೂಡ ಇದ್ದವರು ಇದ್ದಾರೆ. ಅಂತವರೆಲ್ಲ ಕುಟುಂಬದ ದೈವ ನನ್ನ ಮನೆಯಲ್ಲಿದೆ, ಇವತ್ತು ನನ್ನ ಊರಿನಲ್ಲಿ ಇವತ್ತು ದೈವದ ಉಚ್ಚಯ ಇದೆ, ಅದಕ್ಕೆ ನಾನು ಭಾಗವಹಿಸ್ತೇನೆ ಅಂತೇಳಿ ಬಹಳಷ್ಟು ಶ್ರಮ ಪಟ್ಟು ಅಲ್ಲಿಗೆ ಬಂದು ಭಾಗವಹಿಸ್ತಾ ಹೋಗ್ತಾರೆ. ಹಾಗಂತ ಹೇಳಿದ್ರೆ ಒಂದು ಕುಟುಂಬದ ಪದ್ಧತಿಯನ್ನು ಕೂಡ ಬಹಳ ಅಚ್ಚುಕಟ್ಟಾಗಿ ಉಳಿಸುವಂತ ಒಂದು ಕೆಲಸವನ್ನ ಈ daivaradane ಮಾಡ್ತಾ ಇದೆ. ಇಂಥ daivaradane ಉಳಿಸಿಕೊಂಡು ಹೋದ್ರೆ ನಮ್ಮಲ್ಲಿ ಈಗ ನೋಡಿ ಬಾಂಧವ್ಯ, ಅವ ಮಾವ ಅಥವಾ ಅಜ್ಜ ಅಜ್ಜಿ ಈ ರೀತಿ ಒಂದು ಒಳ್ಳೆಯ ಸಂಬಂಧ ಕೂಡ ಅಲ್ಲಿ ಉಳಿತಾ ಹೋಗ್ತದೆ ನೋಡಿ.
ಸತ್ಯ ಸತ್ಯ ಸರ್. ಯಾವ ಹೀಗೆ ಇದು ಇಲ್ಲಿಗೆ ನಿಲ್ಬೇಕು, ಮತ್ತೆ ಮತ್ತೆ ಆಗ್ಬಾರ್ದು, ಆದ್ರೆ ಶಿಕ್ಷೆ ಆಗುವಂತ ಕೆಲಸ ಆಗ್ಬೇಕು, ಏನ್ ಮಾಡ್ಬೋದು ಸರ್ ಈ ನಿಟ್ಟಿನಲ್ಲಿ?
ಇಲ್ಲ ಇಲ್ಲ, ಖಂಡಿತ ಇದರ ಬಗ್ಗೆ ಏನಂತಂದ್ರೆ ನಾವು ನಮ್ಮನ್ನೇ ಆತ್ಮವಿಮರ್ಶನೆ ಮಾಡಿಕೊಳ್ಬೇಕು. ಯಾವ ರೀತಿ ಆತ್ಮವಿಮರ್ಶೆ ಅಂತಂದ್ರೆ, ನಮ್ಮ ಹಿರಿಯರು ನಡೆಸಿಕೊಂಡು ಬಂದಂತಹ ಕಟ್ಟುಕಟ್ಟಳೆಗಳು ಅಥವಾ ನಮ್ಮ ಹಿರಿಯರು ನಂಬಿಕೊಂಡು ಬಂದಂತಹ ಆ ಪದ್ಧತಿ ಏನಿದೆ ಅದನ್ನ ನಾವು ಉಳಿಸ್ತಾ ಇದ್ದೇವಾ? ಇದು ನಮ್ಮ ಮೊದಲ ಪ್ರಶ್ನೆ. ಅದನ್ನು ಉಳಿಸಿಕೊಂಡು ನಾವು ಮುಂದಿನ ಪೀಳಿಗೆಗೆ ತಗೊಂಡು ಹೋಗ್ಬೇಕಾದು ಅದು ನಮ್ಮ ಜವಾಬ್ದಾರಿ.
ಆ ಜವಾಬ್ದಾರಿಯನ್ನು ನಡೆಸುವಲ್ಲಿ ನಾವು ಯಾವ ರೀತಿಯಾಗಿ ನಿಂತುಕೊಂಡಿದ್ದೇವೆ ಅಥವಾ ನಾವು ಯಾವ ರೀತಿಯಾಗಿ ಅದನ್ನು ಮುಂದಕ್ಕೆ ತಗೊಂಡು ಹೋಗಿದ್ದೇವೆ ಅನ್ನೋದ್ರ ಬಗ್ಗೆ ನಾವು ಆಲೋಚನೆ ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್ ಸತ್ಯ.
ಮತ್ತೆ ಸರ್ಕಾರಕ್ಕೂ ನಾನು ಕೇಳುವಂತದ್ದು ಒಂದಿಷ್ಟೇ, ಅದನ್ನೇನು ಸುತ್ತೋಲೆಯಲ್ಲಿ ಈಗ ನೀವು ರಂಗೋತ್ಸವ ಕಾರ್ಯಕ್ರಮದಲ್ಲಿ ನೀವು ಅದನ್ನ ಬಳಸಿ ಅಂತ ಹೇಳಿದ್ದಾರೆ ಅಥವಾ bhutaradhaneಯನ್ನು ಉಪಯೋಗಿಸಿ ಅಂತ ಹೇಳಿದರೆ, ದಯವಿಟ್ಟು ಅದರಿಂದ ಆ ಸುತ್ತೋಲೆಯನ್ನ ಮಾರ್ಪಾಡು ಮಾಡಿ ಬದಲಿ ಸುತ್ತೋಲೆಯನ್ನ ಕಳಿಸಿ ಅದರಿಂದ bhutaradane ಪದ್ಧತಿ ಅಂತ ಏನು ಶಬ್ದವನ್ನು ಬಳಸಿದ್ದರ ಅದನ್ನ ಅದರಿಂದ ತೆಗೆದ್ರೆ ನಮಗೆ ನಮ್ಮ ನಂಬಿಕೆಗೆ ಒಂದು ಅರ್ಥ ಬರ್ತದೆ.
ಹ್ಮ್ ಹ್ಮ್ ಹೌದು. ಹ್ಮ್ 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 ಸತ್ಯ. ಹ್ಮ್ ಹ್ಮ್ ಹ್ಮ್
ಆ ನಂಬಿಕೆಯನ್ನ ಉಳಿಸುವಲ್ಲಿ ದಯವಿಟ್ಟು ನೀವು ಕೂಡ ಆಲೋಚನೆ ಮಾಡಬೇಕು ಅನ್ನುವಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳುವಂಥದ್ದು.
ಎಸ್. ಹ್ಮ್ ಹ್ಮ್ ಓಕೆ.
ಮತ್ತೆ ಅವ್ರು ಏನು ಆ bhutaradane ಅಂತ ಬರ್ದಿದಾರಲ್ಲ, ಅದನ್ನ ಯಾವುದೇ ಕಾರಣಕ್ಕೂ ಮನರಂಜನೆ ಅಥವಾ ವೇದಿಕೆಗಳಲ್ಲಿ ಬಳಸದ ರೀತಿಯಲ್ಲಿ ತುಳುವರಾದ ನಾವು ಎಲ್ರೂ ಕೂಡ ಒಬ್ರಿಗೊಬ್ರು ಆ ವಿಚಾರಗಳನ್ನ ತಿಳಿಸುತ್ತಾ ಅದನ್ನು ಮುಂದುವರಿಸಿಕೊಂಡು ಹೋಗುವುದು ಉತ್ತಮ ಅನ್ನೋದು ನನ್ನ ನಂಬಿಕೆ.
ಹ್ಮ್ ಹ್ಮ್ ಎಸ್. ಒಗ್ಗಟ್ಟಾಗಿ. ಎಸ್ ಎಸ್, ಖಂಡಿತ ಸರ್, ನಿಮ್ಮ ಮಾತನ್ನು ಒಪ್ಕೊಳ್ತೀನಿ. ಯಾಕಂತ ಹೇಳಿದ್ರೆ ದೈವಾರಾಧಕರ ಬಗ್ಗೆ ಮತ್ತು ದೈವದ ಬಗ್ಗೆ ಅಧ್ಯಯನಗಳನ್ನು ಮಾಡ್ತಾ ಇರುವವರು ತಾವು. ಈಗಲೂ ಕೂಡ ಹೇಳ್ತೀರಿ, ಏನಾದರೂ ಮಾಹಿತಿಯನ್ನು ಕೇಳಿದರೆ ಹೇಳ್ತೀರಿ.
ಹೌದು,
ಖಂಡಿತವಾಗ್ಲೂ ಸರ್, ನಿಮ್ಮ ಈ ಪೂರಕ ಮಾಹಿತಿ ಎಲ್ಲರಿಗೂ ಕೂಡ ಮನದಟ್ಟು ಆಗಲಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀವಿ.
ಹೌದು. ಇಲ್ಲ ಇಲ್ಲ, ನಮಗೆ ಏನಾಗಿದೆ ಅಂದ್ರೆ, ಈಗ ದೈವ ನರ್ತನ ಮಾಡುವ ಸಮುದಾಯದವರಲ್ಲೇ ಏನಾಗಿದೆ ಅಂದ್ರೆ ಒಂದಷ್ಟು ಬೇಜಾರುಗಳಾಗ್ತಿದೆ.
ಹಾಂ. ಹ್ಮ್ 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 ಸತ್ಯ ಸತ್ಯ.
ಅಲ್ಲಲ್ಲಿ ಅಲ್ಲಲ್ಲಿ ಒಂದು ರೀತಿ ಆಡಂಬರದ ವ್ಯವಸ್ಥೆಗಳಾಗಿರ್ಬೋದು ಅಥವಾ ಅದ್ರ ಬಗ್ಗೆ ಕೆಲವರು ಮಾಡುವಂತ ಸವಾರಿಗಳ ಬಗ್ಗೆ.
ಹ್ಮ್ ಹ್ಮ್ ಹ್ಮ್
ಇನ್ನು ನಮಗೇನಿಲ್ಲ, ದಾರಿಗೆ ಬರ್ಬೇಕಾದಂತ ಪರಿಸ್ಥಿತಿ ಬಂದದ್ದು ಹೇಗೆ ಅಂತ ಪರಿಸ್ಥಿತಿ ಆಗಿದೆ.
ಸತ್ಯ ಸತ್ಯ ಸತ್ಯ.
ಈಗ ಕೆಲವರಷ್ಟೇ ಒಂದು ಬೆರಳೆಣಿಕೆಯಷ್ಟೇ ಜನಗಳಷ್ಟೇ ದೈವದ ಉದ್ಯೋಗದ ಜೊತೆಗೆ ದೈವ ನರ್ತನ ಸೇವೆಯನ್ನ ಮಾಡ್ತಾ ಇರ್ಬೋದು.
ಹ್ಮ್ ಹ್ಮ್
ಆದ್ರೆ ಹೆಚ್ಚಿನವರೆಲ್ಲರೂ ಕೂಡ ದೈವ ನರ್ತನದ ಜೊತೆಗೇನೆ ತನ್ನ ಬದುಕನ್ನು ಕಟ್ಟಿಕೊಂಡು ಬಂದವರು ಅಥವಾ ದೈವದ ಕೊಡಿಯಡಿಯಲ್ಲಿ ಕೆಲಸ ಮಾಡುವಂತಹ ಹೆಚ್ಚಿನ ವರ್ಗದವರು ಎಲ್ಲರೂ ಕೂಡ ಅವರ ಬದುಕನ್ನ ಕಟ್ಟಿಕೊಂಡಿರುವುದು ಆ daivaradhaneಯ ಕೊಡಿಯಡಿಯನ್ನು ನಂಬಿ ಅವರ ಬದುಕನ್ನು ಕಟ್ತಾ ಇದ್ದಾರೆ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್ ಸತ್ಯ
ಅವರ ಹೊಟ್ಟೆಗೆ ಕಲ್ಲು ಹಾಕುವಂತ ಕೆಲಸವನ್ನು ಯಾರು ಕೂಡ ಮಾಡಬಾರ್ದು.
ಹ್ಮ್ ಸತ್ಯ ಸತ್ಯ ಸರ್. ಯಾಕಂದ್ರೆ ಪರಂಪರೆಯಿಂದ ಬಂದಿರುವಂಥದ್ದು.
16 ವರ್ಗದ ಹೌದು, ಎಲ್ಲ ವರ್ಗದವರು ಕೂಡ ಕೆಲಸ ಮಾಡ್ಬೇಕು.
ಹ್ಮ್ ಹ್ಮ್
ಅದೇ ಪರಂಪರೆಯನ್ನ ಅವರು ಉಳಿಸಿಕೊಂಡು ಹೋಗ್ತಾ ಇದ್ದಾರೆ.
ಹೌದು
ಆ ಪರಂಪರೆಗೆ ನಾವು ಗೌರವವನ್ನು ಕೊಡ್ಬೇಕಾಗತ್ತೆ ಸರ್.
ಹೌದು ಹೌದು. ಎಸ್, ಖಂಡಿತ ಖಂಡಿತ ಸರ್.
Okay okay okay.
ಇಷ್ಟೊತ್ತು you plus ಜೊತೆಗೆ ಮಾತನಾಡೋಕ್ಕೆ ಧನ್ಯವಾದಗಳು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ 08256236742.